ಮಲೇಶಿ, ಯಾಕೆ ಅಳ್ತಾ ಇದೆಯಾ? ಏನು ತೊಂದರೆ ಆಗಿಲ್ಲ, ಸುಮ್ಮನಿರು.
ಹಂಗಲ್ಲಣ್ಣ, ಎಂಥ ನಂಬಿಕೆ ದ್ರೋಹ ಮಾಡ್ತಾರೆ ನೋಡ್ದಣ್ಣ ಇವಾಗಿನ ಕಾಲದಾಗ ಜನಗಳು. ನಾನು ಅವ್ರಿಗೆ ಸಹಾಯ ಮಾಡಿದ್ದೆ, ಅವರೇ ನನ್ನನ್ನು ಹೊಡೆದ್ಬಿಟ್ರಲ್ಲಣ್ಣ.
ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಸುಮ್ಮನೆ ಇರು ನೀನು, ಭಯ ಪಡಬೇಡ.
ಆಗ್ಬೇಕಣ್ಣ, ಆಗಬೇಕು. ಇವತ್ತು ಹೆಣ್ಮಕ್ಳು ಅಂತ ಅಯ್ಯೋ ಪಾಪ ಅಂತ ಕರುಣೆ ತೋರಿಸಿದ್ದಕ್ಕೆ ನನಗಿಂಥ ಪರಿಸ್ಥಿತಿ ಬಂತು.
ಪಾಪ ನಿಮ್ಮಪ್ಪ ವಯಸ್ಸಾಗಿರೋರಿಗೆ ಎಷ್ಟು ಅಳ್ತಾ ಇದ್ದಾರೆ ಗೊತ್ತಾ? ಅವ್ರಿಗೆ ನೀನಂದ್ರೆ ತುಂಬಾನೇ ಪ್ರಾಣ ಮಲೇಶಿ.
ಹ್ಞೂ ಅಣ್ಣ, ನಮ್ಮಪ್ಪನಿಗೆ ನಾನಂದರೆ ಇಷ್ಟ ಅಣ್ಣ. ನಮ್ಮಪ್ಪನ ಕರಿಯಣ್ಣ ನೋಡಬೇಕು.
ಹಾಂ ಸರಿ, ಕರಿತೀನಿ ಇರು. ಕಥಾ, ಮಲ್ಲೇಶಿ ನಿಮ್ಮ ನೋಡ್ಬೇಕಂತ ಹೋಗಿ.
ಓಹ್, ಈ ಎಚ್ಚರಿಕೆ ಆಗೋನೇನಪ್ಪ?
ಹಾಂ ಹೌದು.
ಮಲೇಶಿ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಮಗನೇ.
ಅಪ್ಪ, ನೀನು ಹೇಳೋದು ಸರಿನೇ ಅಪ್ಪ, ಯಾರನ್ನು ನಂಬಿಕೊಡ್ದು ಇವಾಗಿನ ಕಾಲದಾಗೆ ಅಂತ. ನೋಡಪ್ಪ, ಎಂಥ ನಂಬಿಕೆ ದ್ರೋಹ ಮಾಡಿಬಿಟ್ರು.
ಅವ್ರನ್ನಂತೂ ಸುಮ್ಮನೆ ಬಿಡಲ್ಲಪ್ಪ, ಸುಮ್ಮನೆ ಬಿಡಲ್ಲ. ನೀನು ನನ್ನ ಪಾಲ್ಗಿಲ್ಲೇನೋ ಅಂತ ಅನ್ಕೊಂಬಿಟ್ಟಿದ್ನಲ್ಲೋ ಮಲ್ಲೇಶಿ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಮಗನೇ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಮಗನೇ ನೀನು. ಅಯ್ಯೋ, ಏನಾಯ್ತೋ ಏನೋ ನನ್ನ ಮಗುಕ್ಕಂತ ಅಲ್ಲಿಂದ ಓಡ್ ಬಂದಲ್ಲಪ್ಪ. ಹಾಂ ನಡಿಯಪ್ಪ, ನಾವು ಊರು ಹೊರ್ಟೋಗ್ಬಿಡೋಣ ನಡಿ. ನೀನು ಇಲ್ಲಿಗೆ ಯಾವತ್ತೂ ಬರೇ ಬೇಡ ನೀನು.
ಹ್ಞೂನಪ್ಪ, ನಾವು ಊರಿಗೆ ಹೋಗೋಣ.
ನಿನಗೆ ಇನ್ನೊಂದು ಸಿಹಿ ಸುದ್ದಿನಪ್ಪ, ನಿಮ್ಮ ಅಮ್ಮನ ಸಿಕ್ಕಿದ್ಲು.
ಏನಪ್ಪ? ನನ್ನ ನಮ್ಮಮ್ಮನ? ನಮ್ಮಮ್ಮನ ಯಾರಪ್ಪ? ಏನಪ್ಪ ಹೇಳ್ತಾ ಇದ್ದೀಯ ನೀನು? ನನಗೆ ಅಮ್ಮನವಳ? ಹಂಗಂದ್ರೆ ನೀನು
ನಾನು ನಿನ್ನ ಸೋದ್ರ ಮಾವನಪ್ಪ, ನಿಮ್ಮ ಅಮ್ಮನ ನಮ್ಮ ಅಕ್ಕನಪ್ಪ.
ಏನು ಹೇಳ್ತಾ ಇದ್ದೀಯಪ್ಪ ನೀನು?
ಇರು, ಕೂಗ್ತೀನಿ ಇರು. ಅಕ್ಕ, ಅಕ್ಕ
ಏನೋ ಇರೋಣ ಅಮ್ಮ, ಮಲೇಶಿ ಅಮ್ಮ, ನಿನ್ನ ನಿನ್ನ ನಮ್ಮಮ್ಮನ?
ಬಾಕ.
ಅವನಪ್ಪ, ನಾನೇ ನಿಮ್ಮಮ್ಮನು. ಅಯ್ಯೋ, ಎದುರುಗನೆ ಇದ್ರೆ ಗುರ್ತಿಡಿದಿರ ಹೋಗ್ಬಿಟ್ನಲ್ಲಮ್ಮ ನಾನು. ಅಲ್ಲಪ್ಪ, ನನ್ನ ಕರಳು ಕುಡಿ ಪಕ್ಕದಾಗೆ ಇದ್ರು ನಿನ್ನ ಗುರ್ತಿಡೋಕ್ಕಾಗ್ಲಿಲ್ಲಲ್ಲಪ್ಪ ಮಲ್ಲೇಶಿ. ಅಮ್ಮ, ನಾನು ಅಷ್ಟೆ, ನಿನ್ನ ಪಕ್ಕದಾಗೆ ಇದ್ರು ನಿನ್ನ ಗುರ್ತಿಡೋಕ್ಕಾಗಿದ್ದಲ್ಲಮ್ಮ. ಅಮ್ಮ, ನನ್ನನ್ನು ಯಾಕಮ್ಮ ಬಿಟ್ಬಿಟ್ಟು ಹೋದೆ ನೀನು? ಆವತ್ತೇ ಹೇಳದ್ನಲ್ಲಪ್ಪ ನಿಂಗ, ಆವತ್ತೇ ಹೇಳದ್ನಲ್ಲ, ಅಪ್ಪಂದು ಮಾತು ಒಟ್ಟಾದ್ರೂ ಮನ್ಸು ಒಳ್ಳೇದಮ್ಮ, ನೀನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ಯಾ ಅಷ್ಟೇ. ಇಲ್ಲಿ ಬಿಡು ಮಗನೇ, ಎಲ್ಲೋ ಕಾಡಾಗಿ ಬಿಟ್ಟಿದ್ದೆ. ಇವತ್ತು ಇಲ್ಲಿದ್ದೀನಿ ಅಂತಂದರೆ ಎಲ್ಲ ಭಗವಂತನ ಇಚ್ಛೆ ಅಲ್ಲ. ಹೆಂಗೂ ನೀನು ಸಿಕ್ತಲ್ಲ, ನನ್ಗೆ ಅಷ್ಟೇ ಸಾಕು. ಅಮ್ಮ ನಡಿಯಮ್ಮ, ಹೋಗೋಣ ನಡಿ, ನಮ್ಮ ಮನೆಗೆ ನಾವು ಹೊರಟೋಗೋಣ ನಡಿಯಮ್ಮ.
ಮಲ್ಲೇಶಿ, ನಿಮ್ಮಮ್ಮನಪ್ಪ. ಏನೋ ದುರ್ಬುದ್ಧಿ ಅವಾಗ, ಏನೋ ತಪ್ಪಾಗೋಯ್ತು ನನ್ನಿಂದ. ನಿಮ್ಮಮ್ಮನ ನಿನಗೆ ಒಪ್ಪಿಸ್ತಾ ಇದ್ದೀನಪ್ಪ.
ಇರ್ಲಿ ಬಿಡಪ್ಪ, ಎಲ್ಲ ಟೈಮು ನೀನಾಗ ಬೇಜಾರು ಮಾಡ್ಕೊಂತೀಯ, ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರಪ್ಪ.
ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೊರ್ಟ್ಬಿಡೋಣ ನಡಿಯಪ್ಪ, ನಮ್ಮೂರ್ಗೆ ಹೊರ್ಟ್ಬಿಡೋಣ ಬಿಡಿ. ಯಾರು ಬೇಡ ನಮ್ಕ, ಆ ಹುಡುಗಿನೂ ಬೇಡ, ಯಾರು ಬೇಡ. ಹುಡುಗಿಯವರ ಅಮ್ಮನೇನು ಯಾರನ್ನೋ ಕೊಲೆ ಮಾಡಿ ಆ ಅಮ್ಮನ ಜೈಲಾಗವಳೆ.
ಏನು ಹೇಳ್ತಾ ಇದೆಯಪ್ಪ?
ಹೂನಪ್ಪ, ಯಾರನ್ನೋ ಕೊಲೆ ಮಾಡವಳಂತಪ್ಪ ಅಮ್ಮನ. ಆ ಅಮ್ಮನ ಮಾಡಿಲ್ಲ, ಯಾರಿಗೋ ದುಡ್ಡು ಕೊಟ್ಟು ಸುಪಾರಿ ಕೊಟ್ಟು ಕೊಲೆ ಮಾಡ್ಸೋಳಂತೆ. ಆ ಅಮ್ಮನ ಜೈಲಾಗವಳಪ್ಪ.
ಅಮ್ಮ, ಅಮ್ಮ
ಹೇಳಪ್ಪ, ಹೆಂಗೈತಪ್ಪ ಇವಾಗ?
ಅಮ್ಮ ಆರಾಮಾಗಿದ್ದೀನಿ ನಾನು.
ನಮ್ಗೆ ಅವ್ರ ಸವಾಸನ ಬೇಡ, ನಡಿಯಪ್ಪ ಹೋಗೋಣ.
ಅದೆಂಗ ಆತೈತಿರಣ್ಣ? ಅಲ್ಲ, ಕಟ್ಕೊಂಡಿರೋ ಹೆಂಡ್ತಿನ ಬಿಟ್ಬಿಟ್ಟು ಹೋಗೋಣ ನಡಿ ಅಂತ ಹೇಳ್ತಾ ಇದೆಯಲ್ಲ, ಇದೇ ಬುದ್ಧಿನೇ ನೋಡು ನನ್ ಕಿಡ್ಸಲ್ಲ. ಆ ಹುಡುಗಿ ಏನು ಮಾಡಿದ್ಲು? ಆ ಹುಡುಗಿ ಏನ ಮಾಡಿದ್ಲು ನಿಂಕ? ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗವ್ರೆ, ಆ ಹುಡುಗಿನೂ ಒಳ್ಳೆ ಹುಡುಗಿ. ಏನು ಮಾಡೋಕತ್ತೈತಿ ಇವಾಗ? ನೀವು ಎಷ್ಟು ಕೊಲೆಗಳು ಮಾಡಿಲ್ಲ? ಹಾಂ, ಎಷ್ಟೋ ಕೊಲೆಗಳು ಮಾಡಿಲ್ಲ ನೀವು? ಯಾಕೋ ಏನೇನೋ ಮಾತಾಡ್ತೀಯಾ? ಆ ಹುಡುಗಿನೂ ನನ್ನಂಗೆ ಒಂದು ಹೆಣ್ಣು. ಹೋಗಂಗಿದ್ರೆ ನೀವು ಹೋಗ್ರಿ, ನಾನು ಆ ಹುಡುಗಿನ ನನ್ನ ಜೊತೆಗೆ ಇಕ್ಕಂತೀನಿ.
ಇಲ್ಲಮ್ಮ, ಸ್ನೇಹನ ನಮ್ಮ ಜೊತೆಗೆ ಕರ್ಕೊಂಡು ಹೋಗೋಣ.
ಹಂಗಲ್ಲ ಮಲ್ಲೇಶಿ.
ಅಪ್ಪ, ಅವ್ರ ಅಮ್ಮನ ಮಾಡಿರೋ ತಪ್ಪಗ ಆ ಹುಡುಗಿ ಏನಪ್ಪ ಮಾಡಿದ್ಲು?
ಮಲೇಶಿ, ಮಲೇಶಿ ಹೆಂಗಿದ್ಯಾ ಮಲೇಶಿ?
ಸ್ನೇಹ, ಹಾಂ ಚೆನ್ನಾಗಿದ್ದೀನಿ.
ನಂಗೆ ಎಷ್ಟೊಂದು ಭಯ ಆಗಿತ್ತು ಮಲೇಶಿ. ನಿನ್ನ ಫೋನ್ ಯಾಕೆ ಮಲೇಶಿ ಸ್ವಿಚ್ ಆಫ್ ಮಾಡಿತ್ತು?
ನನ್ನ ಫೋನ್ ಜಾಬಾಗಿ ಇಟ್ಕೊಂಡಿದ್ದೆ, ಸ್ವಿಚ್ ಆಫ್ ಆಗಿರೋದು ನಂಗೆ ಗೊತ್ತೇ ಇಲ್ಲ ಸ್ನೇಹ.
ನೋಡ್ದ, ನಮ್ಮ ನೆಂಟ್ರೆ ನಮ್ಗೆ ಶತ್ರುಗಳಾಗ್ಬಿಟ್ಟಲ್ಲ ಮಲೇಶಿ. ಎಂಥ ಮೋಸಗಾರರು ನೋಡ್ದ ಅವರು.
ಮೋಸ ಮೋಸ ಮೋಸಗಾರವರು. ಸ್ನೇಹ, ಬ್ಯಾಗ್ ಎಲ್ಲಿ ಸ್ನೇಹ?
ನಮ್ಮ ಚಿಕ್ಕಪ್ಪನು ಎತ್ಕೊಂಡೋಗಿ ಮನೆಗೆ ಇಕ್ಕವನ ಬ್ಯಾಗು.
ನಿಮ್ಮಮ್ಮನ?
ನಮ್ಮಮ್ಮನ್ನ ಅರೆಸ್ಟ್ ಮಾಡವ್ರೆ. ನಮ್ಮೂರಾಗ ಒಬ್ನು ರಾಕೇಶ್ನು ಅಂತ ಇದ್ನು, ಅವನನ್ನು ಕೊಲೆ ಮಾಡ್ಸವಳೆ ಅಂದ್ಬಿಟ್ಟು ಅರೆಸ್ಟ್ ಮಾಡ್ಸವ್ರೆ. ಹ್ಞೂ, ನಮ್ಮ ಅಕ್ಕನಿಗೆ ಯಾವಾಗಲೂ ಹಿಂಸೆ ಕೊಡ್ತಾ ಇದ್ದ ಅವನು, ಅದಕ್ಕೆ ನಮ್ಮ ಅಮ್ಮನೇ ಕೊಲೆ ಮಾಡ್ಸವಳೆ ಅವನ್ನ ಅಂದ್ಬಿಟ್ಟು ಪೊಲೀಸರು ಕರ್ಕೊಂಡೋಗೋರೆ ಮಲ್ಲೇಶಿ.
ಹೌದಾ? ಒಂದ್ಸರಿ ನೋಡಬೇಕಾಗಿತ್ತು ನಾನು ನಿಮ್ಮಮ್ಮನ್ನ.
ಇವಾಗ ಸುಧಾರಿಸ್ಕೊ ಮಲ್ಲೇಶಿ, ಸುಧಾರಿಸ್ಕೊ, ಆಮೇಲೆ ಹೋಗೋಣ. ನೋಡು ನಿಮ್ಮಮ್ಮನು, ನಿಮ್ಮಮ್ಮನಂತ ಇವರು.
ಗೊತ್ತಾಯ್ತು ಗೊತ್ತಾಯ್ತು, ನಮ್ಮ ಅಮ್ಮನ ಚಿಕ್ಕವಳೆ ನೋಡು. ನಾನು ಎಷ್ಟು ಅದೃಷ್ಟವಂತನು. ಹಾಂ, ಕಡೆಗೂ ನಮ್ಮ ಅಮ್ಮನ್ನ ನೋಡಿದೆ ನಾನು. ಅಪ್ಪನ್ನ ನೋಡೋ ಅಂತ ಅದೃಷ್ಟ ಅಂತೂ ಇಲ್ಲ. ಅಮ್ಮನ ಸಿಕ್ಕಿದ್ಲಲ್ಲ, ನಂಗೆ ಅಷ್ಟೇ ಸಾಕು.
ಹರ್ಷ, ಇವಾಗ ಈ ತಕ್ಷಣನೇ ಡಿಸ್ಚಾರ್ಜ್ ಮಾಡ್ಸಪ್ಪ, ಈ ತಕ್ಷಣನೇ ಡಿಸ್ಚಾರ್ಜ್ ಮಾಡಿಸು. ನಾವು ಇನ್ನೊಂದು ದೊಡ್ಡ ಕಾರ್ ಮಾತಾಡಿಕೊಂಡು ನಮ್ಮ ಹುಡುಗನ ನಾವು ಕರ್ಕೊಂಡು ಊರಿಗೆ ಹೋಗ್ತೀರಿ.
ಅಲ್ಲ ತಾತ, ಇನ್ನೂ ಒಂದು ಸ್ವಲ್ಪ ದಿವಸ ಇಲ್ಲೇ ಇರಲಿ ಬಿಡಿ, ನಾನು ನೋಡ್ಕೊತೀನಿ.
ಇಲ್ಲ ಇಲ್ಲ, ನನಗೆ ಸಮಾಧಾನನೇ ಇಲ್ಲ ಇಲ್ಲಿರೋಕ್ಕೆ, ಸಮಾಧಾನನೇ ಇಲ್ಲ.
ಇನ್ನು ಅಲ್ಲಿ ಮನೆಯವರು ಯಾರೂ ಬಂದಿಲ್ಲ, ಏನೂ ಇಲ್ಲ ಮಲ್ಲೇಶಿ ಮಾತಾಡ್ಸೋಕ್ಕೆ. ನೀವು ಹಿಂಗೆ ಕರ್ಕೊಂಡು ಹೊರ್ಟೋಗ್ಬಿಟ್ರೆ?
ಅವ್ರ ಕತೆ ನನಗೆ ಬೇಕಾಗಿಲ್ಲಪ್ಪ ಡಾಕ್ಟ್ರಪ್ಪ, ಅವ್ರ ಕತೆ ನನಗೆ ಬೇಕಾಗೇ ಇಲ್ಲ, ಅವ್ರ ಅವಶ್ಯಕತೆ ನನಗಿಲ್ಲ. ನನ್ನ ಮಗನಂತೂ ನಾನು ಇನ್ನು ಯಾವತ್ತೂ ಇಲ್ಲಿಗೆ ಕಳಿಸಲ್ಲ, ನಮ್ಗೆ ಅವ್ರ ಸವಾಸನೇ ಬೇಕಾಗಿಲ್ಲ. ನೋಡಪ್ಪ, ನೀನು ಡಿಸ್ಚಾರ್ಜ್ ಮಾಡಿಸು, ಹಂಗೂ ಮಾಡಿಸಿಲ್ಲ ಅಂತಂದರೆ ಆ ದುಡ್ಡು ಹೇಳು, ಅದೆಷ್ಟೋ ಕಟ್ತೀನಿ, ನನ್ನ ಮಗನ ನಾನು ಕರ್ಕೊಂಡು ಹೊರಟೋಗ್ತೀನಿ. ನಾನು ಇಲ್ಲಿರೋಕ್ಕಾಗಲ್ಲ ಇನ್ನು.
ಸರಿ ತಾತ, ಆಯಿತು.
ಏ ನಿಧಾನವಾಗಿ ಎದ್ದು ಕೂತ್ಕೊ, ಊರಿಗೆ ಹೋಗೋಣ.
ಅಪ್ಪ, ಅಲ್ಲಿಗೆ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಹೋಗೋಣಪ್ಪ.
ಯಾವ ಮನೆ ಹತ್ರಕ್ಕೂ ಹೋಗೋದು ಬೇಕಾಗಿಲ್ಲ, ಅವ್ರಿಗಿನೂ ಇಲ್ಲೇ ಅವಳಲ್ಲ. ನಡೀರಿ, ನೀನು ಹೋಗೋಣ ಅಕ್ಕ, ನಡಿಯಕ್ಕ.
ಇರ ಇರಣ್ಣ, ಹೋಗೋಣ. ಅವರು ಮನೆ ಹತ್ರ ಹೋಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು.
ಇದೆಲ್ಲ ಆಗದ ಮಾತು, ಆಗದ ಮಾತಂದರೆ ಆಗದ ಮಾತು. ನಡಿ ಅಂದಮೇಲೆ ನಡೀತಾ ಇರ್ಬೇಕು ಅಷ್ಟೇ. ನನ್ನ ಮಗನ ಇಲ್ಲಿದ್ದು ಅನ್ಭೋಗ್ಸಿದ್ದು ಸಾಕು.
ತಾತ, ನಮ್ಮ ತಾತನು ಇನ್ನ ಮಾತಾಡ್ಸಿಲ್ಲ.
ಯಾರು ಮಾತಾಡ್ಸ್ಲಿ ಯಾರು ಬಿಡಲಿ ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ ಹುಡುಗಿ. ನಾವು ಊರ್ಕೋಬೇಕಂದ್ರೆ ಊರ್ಕೋಬೇಕಷ್ಟೇ. ಬತ್ತೀಯೋ ಬರಲ್ಲ ನೀನು ಅಷ್ಟೇಳು.
ಬರ್ತೀನಿ ತಾತ.
ಮತ್ತು ನಡಿ ಅಕ್ಕ, ನಡಿ ಅಕ್ಕ.
ಹೋಗೋಣಪ್ಪ ಮಲ್ಲೇಶಿ. ಹ್ಞೂ ಹೋಗೋಣಮ್ಮ. ತಾತ, ಇಲ್ಲೊಂದು ಸೈನ್ ಹಾಕಿ.
ಬಿಲ್ಲು?
ಬಿಲ್ಲೇನು ಬೇಡ ತಾತ, ನನ್ನ ತಮ್ಮನಲ್ಲ, ನನ್ನ ತಮ್ಮನಿಗೆ ನಾನು ಅಷ್ಟು ಉಪಕಾರ ಮಾಡ್ತಿದ್ರೆ ಹೇಗೆ?
ಏ ಇಲ್ಲಪ್ಪ, ತಗೋ ಕಾಸು, ನೀನು ತಗೊಬೇಕು.
ಬೇಡ ಅಂತ ಹೇಳಿದ್ನಲ್ಲ, ಬೇಡ ಬೇಡ.
ಅಲ್ಲ, ನೀನು ಆಸ್ಪತ್ರೆಗೆ ಬಂದವ್ರಿಗೆಲ್ಲ ಹಿಂಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರೆ ನಿನ್ನ ಜೀವನ ಹೆಂಗೆ ನಡೆಯೋದು? ಒಳ್ಳೆ ಹುಡುಗನಲ್ಲ ನೀನು.
ಎಲ್ಲರಿಗೂ ಫ್ರೀಯಾಗಿ ತಗೊಳಕ್ಕಾಗತ್ತಾ? ಅವ್ನು ನನ್ನ ತಮ್ಮನು, ನನ್ನ ತಮ್ಮನಿಗಿಂತಲೂ ಹೆಚ್ಚು. ನನ್ನ ತಮ್ಮನಿಗೆ ನಾನು ಅಷ್ಟು ಸಹಾಯ ಮಾಡ್ತಿದ್ರೆ ಹೇಗೆ?
ಓ ಸರಪ್ಪ, ನಿಂಗೇನ ದುಡ್ಡಿನ ಅವಶ್ಯಕತೆ ಇದ್ದರೆ ಬಂದು ಎತ್ಕೊಂಡೋಗು ಆಯಿತಾ?
ಸರಿ ತಾತ.
ಏ ನಡೀರಿ, ಎದ್ದೇಳ್ರಿ. ಏ ನಿಧಾನವಾಗಿ ಎದ್ದೇಳಪ್ಪ, ಹೋಗೋಣ ನಡಿ.
ನಮ್ಮ ತಾತ ನೀನು ಅಷ್ಟೊತ್ತು ಬಂದ್ಬಿಡ್ತಾ ಇದ್ನಿ ತಾತ.
ಶ್ ಮಾತಾಡ್ಕೊಡ್ದು ಎಲ್ಲ ನಿನ್ನಿಂದನೇ ಇಷ್ಟು ಅನಾಹುತ ಆಗಿರೋದು. ನಿನ್ನ ಕರ್ಕೊಂಡು ಹೋಗ್ಬಾರ್ದು ಅಂತ ಮನ್ಸಾಗ ಅನ್ಕೊಂಡಿದ್ದೆ. ಸುಮ್ಮನೆ ಇರ್ಬೇಕಂದ್ರೆ ಸುಮ್ಮನೆ ಇರಬೇಕು.
ಮಲೇಶಿ, ನಂಗೆ ಯಾಕೋ ಮನ್ಸು ಒಪ್ತಾ ಇಲ್ಲಪ್ಪ ಅಲ್ಲಿಗೆ ಬರೋಕ. ನಾನು ಇಲ್ಲೇ ಇರ್ತೀನಿ ಒಂದೆರಡು ದಿವಸ.
ಯಾಕಕ್ಕ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಯಾಕಮ್ಮ, ಏನಾಯ್ತಮ್ಮ? ಯಾಕೋ ಮನ್ಸು ಒಪ್ತಾ ಇಲ್ಲ, ನನಗೇನು ನಿರ್ಧಾರ ತಗೊಳಕ್ಕೂ ಆಗ್ತಾ ಇಲ್ಲ. ನನ್ನನ್ನು ಒಂದೆರಡು ದಿವಸ ಇಲ್ಲೇ ಬಿಟ್ಬಿಡ್ರಪ್ಪ, ನಂಗೆ ಆಲೋಚನೆ ಮಾಡೋಕೆ ಸಮಯ ಕೊಟ್ರೆ.
ಇದೇನಕ್ಕ ಹಿಂಗೆ ಮಾತಾಡ್ತಾ ಇದೀಯಾ ನೀನು?
ಹೂನ ಇರಣ್ಣ, ಹ್ಞೂ ನಂಗೆ ಆಲೋಚನೆ ಮಾಡೋಕ್ಕೆ ಒಂದೆರಡು ದಿವಸ ಸಮಯ ಕೊಟ್ರಿ. ನೀವು ಹೋಗ್ರಿ, ಆಮೇಲೆ ನಾನು ಮಲ್ಲೇಶಿದು ನಂಬರ್ ಅದೇ ನನ್ನ ಹತ್ರ, ಯಾರ ಕೈಗಾನ ಫೋನ್ ಮಾಡಿಸ್ತೀನಿ. ನಂಗೆ ಒಂದೆರಡು ದಿವಸ ಟೈಮ್ ಬೇಕಾ ಇರೋಣ, ಸಡನ್ನಾಗಿ ಬಾ ಅಂತಂದರೆ ನಾನು ಬರೋಕ್ಕಾಗಲ್ಲ.
ಸರಿನಮ್ಮ, ಆಯ್ತಮ್ಮ, ಹಂಗೆ ಮಾಡು. ನಿನ್ನ ಮನ್ಸಿಗೆ ಯಾವಾಗ ಬರ್ಬೇಕು ಅನ್ಸುತ್ತೋ ಅವಾಗ ಫೋನ್ ಮಾಡು, ನಾನು ಬಂದು ಕರ್ಕೊಂಬರ್ತೀನಿ. ಎಲ್ಲೂ ಹೋಗ್ಬೇಡಮ್ಮ, ಅಲ್ಲೇ ಇರಮ್ಮ ನೀನು.
ಇಲ್ಲಪ್ಪ, ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ನಾನು. ಹೋಗಂಗಿದ್ದಿದ್ರೆ ಇಷ್ಟು ದಿನ ಅಲ್ಲೇ ಇರ್ತಾ ಇದ್ನಾ? ಎಲ್ಲೂ ಹೋಗಲ್ಲ. ಆ ಭಗವಂತನ ಕೊಟ್ಟಿರೋ ಒಳ್ಳೆ ಸಮಯ ನಾನು ಕಳ್ಕೊಂತೀನ? ನಂಗೊಂದು ಎರಡು ದಿವಸ ಟೈಮ್ ಕೊಟ್ರಪ್ಪ, ಬರ್ತೀನಿ ನಾನು.
ಹ್ಞೂ ಹಂಗೆ ಮಾಡಕ್ಕ, ಸರಿ ಹಂಗೆ ಮಾಡು. ಏ ನಡಿಯಮ್ಮ, ನಡಿ, ಕಾರ ಕೂತ್ಕ ನಡಿ.
ಹ್ಞೂ ಸರಿ ತಾತ.
ಸಿಂಚನ, ಸಿಂಚನ, ಯಾರು ಸರ್ ಇವರು? ಇಬ್ರು ಹೆಂಗ್ಸ್ರು ನಮ್ಮ ಅಳಿನ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟವ್ರೆ, ಅದಕ್ಕೆ ಒದ್ದೆ ಇಲ್ಲಿ ಕೇಳ್ಕೊಂಬಂದಿದ್ದೀರಿ. ಯಾ ಹೇಳಿನು ಏನು? ನನ್ನ ಹೇಳಿನು ಸರ್. ಹೌದಾ? ಸಿಂಚನ ಮೇಡಮ್ ಬಂದಮೇಲೆ ಒಂದು ಕಂಪ್ಲೇಂಟ್ ಕೊಡಿ. ಎಲ್ಲಿ ಸರ್ ಸಿಂಚನ? ಇನ್ನೂ ಬಂದಿಲ್ಲ, ಬರ್ತಾರೆ. ಈ ಮಗು ಈ ಮಗು ನಾನು ಕರ್ಕೊಂಡು ಹೋಗ್ತೀನಿ.
ಹ್ಞೂ, ನಾನು ಬರಲ್ಲ, ನಮ್ಮ ಅಮ್ಮನ ಜೊತೆಗೆ ಇರ್ತೀನಿ ನಾನು.
ಏಯ್, ಅವ್ರು ಪೊಲೀಸ್ ಸ್ಟೇಷನ್ ಆಗಿತ್ತಾರೆ, ನೀನು ನಡಿ ಊರ್ಕ. ಜಾನ ಅವಳೆ ನಡಿ, ಆಡ್ಕೊಂಡಿರಿಯಾ?
ಒಂದು ದಿನ ಇಲ್ಲಿ ಇರ್ತೀನಿ, ಇನ್ನೊಂದು ದಿನ ಅಲ್ಲಿ ಬರ್ತೀನಿ. ಇವತ್ತು ನಾನು ಇಲ್ಲೇ ಇರ್ತೀನಿ.
ಏ ಮಕ್ಕಳು ಹಂಗೆಲ್ಲ ಸ್ಟೇಷನ್ ಆಗಿರ್ಬಾರ್ದಮ್ಮ, ಹೋಗು.
ಇಡೋದು ಯಾರು ಇಲ್ಲ ನಮ್ಕ, ನಾನು ಎಲ್ಲಿ ಇಡಲಿ?
ನಾವು ನೋಡ್ಕೊಂತೀರಿ ಬಾರೆ.
ಇಲ್ಲ ಇಲ್ಲ, ನಾನು ಬರಲ್ಲ.
ಸರಿ, ನೀವು ಕೂತ್ಕೊಳ್ಳಿ, ಸಿಂಚನ ಮೇಡಮ್ ಬರ್ತಾರೆ, ಒಂದು ಕಂಪ್ಲೇಂಟ್ ಬರ್ಕೊಟ್ಬಿಟ್ಟು ಹೋಗಿ.
ಹ್ಞೂ ಸರಿ ಸರ್, ಆಯಿತು. ಮುಂದುವರಿಯುವುದು.